ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲು ಮನ ಕರುಗಿ, ಬರುವುದಿಲ್ಲ ಆಕೆ ತಿರುಗಿ, ನಾ ಹತ್ತೇನ ಮರು ಮರುಗಿ, ನಾ ಹತ್ತೇನ ಮರು ಮರುಗಿ. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲ ಮನ ಕರುಗಿ, ಬರುವುದಿಲ್ಲ ಆಕೆ ತಿರುಗಿ, ಬರುವುದಿಲ್ಲ ಆಕೆ ತಿರುಗಿ, ನಾ ಹತ್ತೇನ ಮರು ಮರುಗಿ, ನಾ ಹತ್ತೇನ ಮರು ಮರುಗಿ. ಜೀವ ಕೊಟ್ಟಾಳಲ್ಲ, ಜೀವ ತೆಯ್ದಾಳಲ್ಲ, ನಿನ್ನ ಸಲುವಲು ಆಕಿ ಕಷ್ಟಪಟ್ಟಾಳಲ್ಲ. ಜೀವ ಕೊಟ್ಟಾಳಲ್ಲ, ಜೀವ ತೆಯ್ದಾಳಲ್ಲ, ನಿನ್ನ ಸಲುವಲು ಆಕಿ ಕಷ್ಟಪಟ್ಟಾಳಲ್ಲ. ಕೂಲಿ ನಾಲಿಯ ಮಾಡ್ಯಾಳಲ್ಲ, ಎದೆ ಹಾಲುಣಿಸಿ ಬೆಳೆಸ್ಯಾಳಲ್ಲ. ತಾಯಿ ಜೀವಂತ ದೇವರು, ತಾಯಿಗ್ಯಾರು ಸಮಾನಿಹರು, ಆಕಿಗ್ಯಾರು ಸಮಾನಿಹರು. ಭೂಮಿ ತೂಕದ ಹೆಣ್ಣು ನನ್ನ ಹಡೆದವ್ವಳು, ಅವಳ ನೆನೆಯಾದ ಈ ಜೀವ ಇರಲಾರದು. ಭೂಮಿ ತೂಕದ ಹೆಣ್ಣು ನನ್ನ ಹೆತ್ತವ್ವಳು, ಅವಳ ನೆನೆಯಾದ ಈ ಜೀವ ಇರಲಾರದು. ಅವಳ ಕೈ ತುತ್ತು ಅಮೃತ, ಅವಳ ಕನಸಲ್ಲಿ ನೆನೆಯೂತ. ತಾಯಿ ಜೀವಂತ ದೇವರು, ತಾಯಿಗ್ಯಾರು ಸಮಾನಿಹರು, ಆಕಿಗ್ಯಾರು ಸಮಾನಿಹರು. ದುಡ್ಡು ಕೊಟ್ಟಾರೆ ಸಿಗುತ್ತೈತೆ ಜಗದಾಗೆಲ್ಲ, ಕೋಟಿ ಕೊಟ್ಟಾರು ತಾಯಿಯು ಸಿಗುವುದಿಲ್ಲ. ರೊಕ್ಕ ಕೊಟ್ಟಾರೆ ಸಿಗುತ್ತೈತೆ ಜಗದಾಗೆಲ್ಲ, ಕೋಟಿ ಕೊಟ್ಟಾರು ತಾಯಿಯು ಸಿಗುವುದಿಲ್ಲ. ನೀ ಎಲ್ಲಿದ್ರು ಹಡೆದವ್ವ, ನಿನ್ನ ಮಗಳನ್ನ ಕಾಯುವ. ನೀ ಎಲ್ಲಿದ್ರು ನನ್ನವ್ವ, ಈ ಕಂದನ್ನ ಕಾಯುವ. ತಾಯಿ ಜೀವಂತ ದೇವರು, ತಾಯಿಗ್ಯಾರು ಸಮಾನಿಹರು, ಆಕಿಗ್ಯಾರು ಸಮಾನಿಹರು. ತುತ್ತು ಕೊಟ್ಟಾಳಲ್ಲ, ಮುತ್ತು ಕೊಟ್ಟಾಳಲ್ಲ, ಒಂಬತ್ತು ತಿಂಗಳು ಹೊತ್ತು ನಿನ್ನ ತಿರುಗ್ಯಾಳಲ್ಲ. ತುತ್ತು ಕೊಟ್ಟಾಳಲ್ಲ, ಮುತ್ತು ಕೊಟ್ಟಾಳಲ್ಲ, ಒಂಬತ್ತು ತಿಂಗಳು ಹೊತ್ತು ನಿನ್ನ ತಿರುಗ್ಯಾಳಲ್ಲ. ವಿದ್ಯೆ ಬುದ್ಧಿಯ ಕಲಿಸ್ಯಾಳಲ್ಲ, ನಿನ್ನ ಒಡಲಲ್ಲಿ ಬೆಳೆಸ್ಯಾಳಲ್ಲ. ವಿದ್ಯೆ ಬುದ್ಧಿಯ ಕಲಿಸ್ಯಾಳಲ್ಲ, ನಿನ್ನ ಮಡಿಲಲ್ಲಿ ಬೆಳೆಸ್ಯಾಳಲ್ಲ. ತಾಯಿ ಜೀವಂತ ದೇವರು, ತಾಯಿಗ್ಯಾರು ಸವಾಲಿಹರು, ಆಕಿಗ್ಯಾರು ಸಮಾನಿಹರು. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲ ಮನ ಕರುಗಿ, ಬರುವುದಿಲ್ಲ ಅಕೆ ತಿರುಗಿ, ಬರುವುದಿಲ್ಲ ಅಕೆ ತಿರುಗಿ. ನಾ ಹತ್ತೇನ ಮರು ಮರುಗಿ, ನಾ ಹತ್ತೇನ ಮರು ಮರುಗಿ, ನಾ ಹತ್ತೇನ ಮರು ಮರುಗಿ.